ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಒಂದಷ್ಟು ವಿಷಯಗಳು ಏನಂತ ಹೇಳಿದ್ರೆ ಹರಿದಾಡ್ತಾ ಇದ್ದಾವೆ. ಗೃಹಲಕ್ಷ್ಮಿ ಹಣ ಬಂದಾಗಿದೆ, 2000 ಬಂದಾಗಿದೆ, ಬಿಡುಗಡೆ ಆಗಿದೆ, ಆಲ್ರೆಡಿ ಎಲ್ಲರ ಖಾತೆಗಳಿಗೆ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಇವತ್ತು ಸಂಜೆ ಹಣ ಬರ್ತಾ ಇದೆ, ನಾಳೆ ಬೆಳಗ್ಗೆ ಬರ್ತಾ ಇದೆ. ಈ ವಾರದಲ್ಲಿ ಒಂದಷ್ಟು ಜಿಲ್ಲೆಗಳಿಗೆ ಹಣ ಬರ್ತಾ ಇದೆ, ಮುಂದಿನ ವಾರದಲ್ಲಿ ಒಂದಷ್ಟು ಜಿಲ್ಲೆಗಳಿಗೆ ಹಣ ಬರ್ತಾ ಇದೆ ಅನ್ನೋ ಒಂದು ವಿಚಾರ ಬಂದು ಎಲ್ಲ ಕಡೆನೂ ಓಡಾಡ್ತಾ ಇದೆ. ಈ ಒಂದು ವಿಚಾರ ಏನಿದೆ, ಯಾಕೆ ಈ ರೀತಿ ಎಲ್ಲ ಹೇಳ್ತಾ ಇದ್ದಾರೆ, ಇದ್ರ ಬಗ್ಗೆ ಎಲ್ಲ ನನ್ನ ಈ ಒಂದು ವಿಡಿಯೋದಲ್ಲಿ ನಾನು ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. ಸ್ನೇಹಿತರೆ, ನನ್ನ ಚಾನಲಲ್ಲಿ ನಾನು ವಿಡಿಯೋಗೋಸ್ಕರ ಖಂಡಿತವಾಗ್ಲೂ ಮಾಡೋದಿಲ್ಲ. ನಾನು ಗ್ಯಾಪ್ ಆಗಿ ನನ್ನ ಒಂದು ಚಾನಲಲ್ಲಿ ವ್ಯೂಸ್ ಕಡಿಮೆ ಆದ್ರೂ ನನಗೇನು ವಿಚಾರ ಇರುತ್ತೋ ಅದನ್ನು ಮುಟ್ಟಿಸೋವಂಥ ಕೆಲಸ ಮಾತ್ರ ಮಾಡ್ತೀನಿ. ಅದರ್ವೈಸ್ ನನಗೆ ಕಂಟೆಂಟ್ ಇಲ್ಲ ಅಂತ ಹೇಳ್ಬಿಟ್ಟು ನಾನು ದುಡ್ಡು ಇವತ್ತು ಬರುತ್ತೆ ನಾಳೆ ಬರುತ್ತೆ ಅನ್ನೋ ಒಂದು ವಿಚಾರನ ನಾನು ಇಲ್ಲಿವರೆಗೂ ಹೇಳಿಲ್ಲ. ಸೊ ಇನ್ನು ಮುಂದೂ ಹೇಳೋವಂಥ ಒಂದು ಕಾರ್ಯನ ಮಾಡೋದಿಲ್ಲ. ಯಾಕಂತ ಹೇಳಿದರೆ ಗೃಹಲಕ್ಷ್ಮಿ ಹಣ ಅಂತಕ್ಕಂಥದ್ದು ಒಂದು ತುಂಬ ದೊಡ್ಡ ಮೊತ್ತದ ಹಣ ಆಗಿದೆ. ನಾವದು ಜನರ ಒಂದು ಲೈಫ್ ಜೊತೆಗೆ ನಾವು ಆಟ ಆಡ್ದಾಗುತ್ತೆ. ಸೊ ಹಾಗಾಗಿ ಸರ್ಕಾರದ ಕಡೆಯಿಂದ ನಮಗೆ ಏನು ವಿಚಾರ ಮುಟ್ಟಿರುತ್ತೆ, ಅವರು ಯಾವತ್ತು ಹಣನ ಬಿಡುಗಡೆ ಮಾಡ್ತಾರೆ, ಯಾವತ್ತು ನಮ್ಮ ಗೃಹಲಕ್ಷ್ಮಿಯರ ಖಾತೆಗಳಿಗೆ ಹಣ ಜಮಾ ಆಗುತ್ತೆ. ಸೊ ಇದು ಎಲ್ಲ ನೋಟಿಫಿಕೇಷನ್ಗಳು ನಮಗೆ ಬಂದ ನಂತರನೇ ನಾವು ವಿಡಿಯೋ ಮಾಡೋಂಥದ್ದಾಗಿರುತ್ತೆ. ಎಷ್ಟೋ ಸಲ ನಾನು ವಿಡಿಯೋ ಮಾಡಿದ್ದೀನಿ, ಗೃಹಲಕ್ಷ್ಮಿ ಹಣ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬರುತ್ತೆ, ಗಣೇಶನ ಆ ಒಂದು ಟೈಮಲ್ಲಿ ಸರ್ಕಾರ ಕೊಟ್ಟಿರುವಂಥ ಹೇಳಿಕೆಗಳೇ ಬದ್ಧವಾಗಿರಲಿಲ್ಲ. ಸೊ ನಾವುಗಳು ಸುಳ್ಳಾಗ್ಬಿಟ್ವಿ. ಹಾಗಾಗಿ ಇಲ್ಲಿ ಎಷ್ಟೋ ಜನ ಏನು ಮಾಡ್ತಾ ಇದ್ದಾರೆ, ಗೃಹಲಕ್ಷ್ಮಿ ಹಣ ಇವತ್ತು ಇಷ್ಟು ಜಿಲ್ಲೆಗಳಿಗೆ ಬರ್ತಾ ಇದೆ, ನಾಳೆ ಇಷ್ಟು ಜಿಲ್ಲೆಗಳಿಗೆ ಬರ್ತಾ ಇದೆ, ಗೃಹಲಕ್ಷ್ಮಿ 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 ಅನ್ನೋ ಒಂದು ಟಾಪಿಕ್ ಮೇಲೇ ವಿಡಿಯೋನ ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಅದು ಅವರ ಒಂದು ಇದನ್ನೇನೋ ನಾನು ಅದನ್ನು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಯಾರನ್ನು ಬರುತ್ತೆ ಅನ್ನೋದನ್ನು ಡಿಪೆಂಡ್ ಆಗಬೇಡಿ ಸ್ನೇಹಿತರೆ. ಯಾಕಂತ ಹೇಳಿದರೆ 2000 ಅಂತಕ್ಕಂಥದ್ದು ಸಣ್ಣ ಮೊತ್ತದ ಅಮೌಂಟ್ ಅಲ್ಲ, ಅದು ತುಂಬ ದೊಡ್ಡ ಮೊತ್ತದ ಅಮೌಂಟ್ ಆಗಿದೆ. ಸೊ ಹಾಗಾಗಿ ಅದನ್ನು ನಂಬ್ಕೊಂಡಿರೋರು ತುಂಬ ಜನ ಇದ್ದಾರೆ. ಮಕ್ಕಳು ಫೀಸ್ ಆಗಿರ್ಬೋದು, ಹಾಸ್ಪಿಟಲ್ಗಾಗಿರ್ಬೋದು, ಅಥವಾ ಮನೆಯ ಒಂದು ರೇಷನ್ಗಾಗಿರ್ಬೋದು, ತುಂಬ ಜನ ಅದನ್ನು ನಂಬ್ಕೊಂಡಿದ್ದಾರೆ. ಹೀಗಿದ್ದಾಗ ನಾವು ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತೇಳಿ ಒಂದು ಸಂಘ ಸಂಸ್ಥೆಗೆ ಹಣ ಕಟ್ಟಲಿಕ್ಕೆ ಡಿಪೆಂಡ್ ಆಗಿರೋರು ತುಂಬ ಜನ ಇದ್ದಾರೆ. ಈ ಥರದ ಒಂದು ಸುಳ್ಳು ಭರವಸೆಗಳನ್ನು ನಾವು ಯಾವುದೇ ಒಂದು ಸೋಷಿಯಲ್ ಮೀಡಿಯಾಗಳಲ್ಲಿ ನಾವು ಹೇಳಬಾರ್ದು ಸ್ನೇಹಿತರೆ. ಯಾವತ್ತು ಹಣ ಬರುತ್ತೆ, ಸರ್ಕಾರದ ಕಡೆಯಿಂದ ಮಾಹಿತಿ ಬಂದಿದೆನಾ ಅಂತ ನೋಡೋದಾದರೆ ಖಂಡಿತವಾಗ್ಲೂ ಸರ್ಕಾರದ ಕಡೆಯಿಂದ ಇಲ್ಲಿವರೆಗೂ ಏನೂ ಬಂದಿಲ್ಲ. ಕಳೆದ ವಾರದಲ್ಲಿ ಒಂದು ಸ್ಟೇಟ್ಮೆಂಟ್ ಬಂದಿತ್ತು, ಏನಂತ ಹೇಳಿದರೆ ಕಂಠೀರವ ಸ್ಟುಡಿಯೋದಲ್ಲಿ ಇದೇ ನವೆಂಬರ್ 19ನೇ ತಾರೀಕು ಗೃಹಲಕ್ಷ್ಮಿ ಸಂಘ ಮತ್ತು ಅಂಗನವಾಡಿ ಕಾರ್ಯಕರ್ತರ ಒಂದು ಕಾರ್ಯಕ್ರಮ ಆಗಿರ್ಬೋದು, ಮತ್ತು ಇನ್ನೂ ಒಂದು 2-3 ಕಾರ್ಯಕ್ರಮಗಳನ್ನು ಜೊತೆಗೂಡಿ ಕಂಠೀರವ ಸ್ಟುಡಿಯೋದಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅಲ್ಲಿ CM Siddaramaiah sir ಅವರು, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು, ಇತರ ಸಚಿವರು ಎಲ್ಲರೂ ಭಾಗವಹಿಸ್ತಾರೆ. ಸಾರ್ವಜನಿಕರು ಯಾರು ಬೇಕಾದ್ರೂ ಆ ಒಂದು ಕಾರ್ಯಕ್ರಮಕ್ಕೆ ಅಟೆಂಡ್ ಆಗ್ಬೋದು. ಸೊ ಅಲ್ಲಿ ಮಹಿಳೆಯರು ಬಂದಿರ್ತಾರೆ. ಈ ಸರ್ಕಾರದ ಕಡೆಯಿಂದ ಕರೆಸಿರೋರು ಸ್ವಲ್ಪ ಜನ ಆದರೆ ವಾಲಂಟರಿ ಹೋಗಿರೋರು ಸ್ವಲ್ಪ ಜನ ಇರ್ತಾರೆ. ಸೊ ಅಲ್ಲಿ ಯಾರಾದರೂ ಕ್ವಶನನ್ನು ರೈಸ್ ಮಾಡಿದರೆ ಗೃಹಲಕ್ಷ್ಮಿ ಹಣದ ಬಗ್ಗೆ, ಸೊ ಸರ್ಕಾರದವರು ಅವತ್ತು ಅದ್ರ ಬಗ್ಗೆ ಮಾತಾಡ್ಬೋದೇ ವಿನಃ ನಾವು 20ನೇ ತಾರೀಕು ನಂತರ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿರೋದು ಬಿಟ್ಟರೆ ಇಲ್ಲಿಗೆವರೆಗೂ ಈ ಒಂದು ಗೃಹಲಕ್ಷ್ಮಿ ಹಣ ಸಂಬಂಧಪಡೋದು ಯಾರಿಗೆ? ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಆಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರಿಗೆ ಸಂಬಂಧಪಡುತ್ತೆ, ಸಚಿವೆ ಆಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರಿಗೆ ಸಂಬಂಧಪಡುತ್ತೆ. ಬಟ್ ಇಲ್ಲಿವರೆಗೂ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಯಾವುದೇ ಒಂದು ವಿಚಾರವನ್ನು ಸಹ ಅವರು ಹೇಳಿಲ್ಲ. ಹಾಗಿದ್ದಾಗ ನಾವು ಇವತ್ತು ನಾಳೆ ಅಂತ ಹೇಳೋದು ಖಂಡಿತವಾಗ್ಲೂ ತಪ್ಪಾಗುತ್ತೆ. 20ನೇ ತಾರೀಕುವರೆಗೂ ಕಾದು ನೋಡೋಣ ಸ್ನೇಹಿತರೆ. ಅವತ್ತು ನಮಗೆ ಮಾಧ್ಯಮದವರಂತೂ ಖಂಡಿತವಾಗ್ಲೂ ಬಿಡೋದಿಲ್ಲ, ಅವ್ರನ್ನ ಕ್ವಶನ್ ಮಾಡೇ ಮಾಡ್ತಾರೆ. ನೀವು ಗೃಹಲಕ್ಷ್ಮಿ ಹಣವನ್ನು ಕೊಡದಲ್ಲಿ ಗೃಹಲಕ್ಷ್ಮಿ ಸಂಘವನ್ನು ಓಪನ್ ಮಾಡಿದರೆ ಸಂಘದಲ್ಲಿ ತೆಗೆದುಕೊಂಡ ಹಣವನ್ನು ನಮ್ಮ ಮಹಿಳೆಯರು ಹೇಗೆ ತುಂಬಬೇಕು ಅಂತ ಹೇಳಿಬಿಟ್ಟು ಕ್ವಶನ್ಸ್ ಬರುತ್ತೆ. ಮತ್ತು ಈ ಒಂದು ಗೃಹಲಕ್ಷ್ಮಿ ಹಣದಲ್ಲಿ ಎಲ್ಲರಿಗೂ ಸಾಲ ಕೊಡ್ತಾರಾ, ಸಿಬಿಲ್ ಇಲ್ಲದೇ ಇರೋರಿಗೂ ಕೊಡ್ತಾರಾ, ಎಲ್ಲರೂ ಕಡ್ಡಾಯವಾಗಿ ಸೇರಬೇಕಾ, ಈ ಎಲ್ಲ ಒಂದಷ್ಟು ವಿಚಾರಗಳು ಪೆಂಡಿಂಗಲ್ಲಿದೆ. ಬಟ್ ಇದಕ್ಕೆ ಯಾವುದೇ ಒಂದು ಸ್ಪಷ್ಟವಾದ ಉತ್ತರ ಸಿಕ್ಕಿಲ್ಲ ಸ್ನೇಹಿತರೆ. ಹಾಗಾಗಿ ನಾವು 20ನೇ ತಾರೀಕುವರೆಗೂ ಕಾದು ನೋಡೋಣ. 20ನೇ ತಾರೀಕಿನ ನಂತರ ಸರ್ಕಾರದ ಕಡೆಯಿಂದ ಏನು ಒಂದು ಭರವಸೆ ಬರುತ್ತೆ, ಸರ್ಕಾರದ ಕಡೆಯಿಂದ ಅವರು ಏನನ್ನು ಹೇಳ್ತಾರೆ ಅನ್ನೋದನ್ನು ನೋಡಿಕೊಂಡು ಏನಾದರೂ ಹೊಸ ಅಪ್ಡೇಟ್ ಬಂತು ಅಂತೇಳಿದ್ರೆ ನನ್ನ ಒಂದು ಚಾನಲಲ್ಲಿ ನಾನು ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಯಾರೆಲ್ಲ ನನ್ನ ಚಾನಲ್ ಏನು ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you.